ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಹಲಸಿನ ಬೀಜ ತೊಗೊಂಡಿದ್ದೀನಿ. ಈ ಹಲಸಿನ ಬೀಜನ ನಾನಿವತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಹೇಗೆ ಸಾಂಬಾರು ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಹಲಸಿನ ಬೀಜ, ಹಲಸಿನನ್ನು ತಿಂದು ಬಿಟ್ಟು ಆಗಿದೆ. ಹಲಸಿನ ಹಣ್ಣು ತಿಂದು ಹಲಸಿನ ಬೀಜನ ಸಾಂಬಾರು ಮಾಡ್ತಾ ಇರೋದು. ಸೊ ನಾನು ನಿಮ್ಗೆ ತೋರಿಸ್ತೀನಿ. ಓ ರೋಣಿ, ರೋಣಿ ಬೊಗಳ್ತವನೆ, ರೋಣಿ ದೊಡ್ಡವನಾಗ್ಬಿಟ್ಟವನೆ ನೋಡಿ. ಹಾಯ್ ರೋಣಿ, ರೋಣಿ ಇಲ್ಲಿ ನೋಡು, ನೋಡಿಲಿ. ಅವನಿಗೆ ಸ್ಟಿಕ್ ಹಾಕಿದ್ದೀನಿ, ಅದನ್ನು ಕಚಿತಾ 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 ನಾನಾ ನೀನಾ ನಾನಾ ನೀನಾ ನೋಡ್ತವನೆ. ಸೊ ನಾನಿವಾಗ ಇದನ್ನು ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗಿಯೋದಕ್ಕಿಂತ ಕೂತಿದ್ದೀನಿ. ಸೊ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ಸಾಂಬಾರು ಮಾಡ್ತೀನಿ. ಸೊ ಈ ಥರ ತೆಗೆದ್ರೆ ಹಂಗೆ ಬೇಕಂದರೆ ಹಿಂಗೆ ಕಟ್ ಮಾಡ್ಕೋಬೋದು, ಇಲ್ಲ ಫುಲ್ ಬೇಕಂದರೆ ಫುಲ್ ಹಾಕೋಬೋದು. ಸೊ ನೀರಿಗೆ ಈ ಥರ ಹಾಕೋಬೇಕು. ಚಿಕ್ಕದಾಗಿದ್ದರೆ ನಾವು ಅದನ್ನು ಏನು ಮಾಡಬೇಕು, ಹಾಗೆ ಹಾಕಬೇಕು. ಫುಲ್ಲು ಹಾಕ್ತಾಯಿದ್ದೀನಿ. ಸೊ ಇದೇನು ದೊಡ್ಡದೇನೋ ಇಲ್ಲ ಬೀಜ, ಸೊ ಸಣ್ಣ ಬೀಜ ಇದೆ ಇದು. ನಮ್ಮ ಮಂಗಳೂರಲ್ಲಿ ದಪ್ಪ ದಪ್ಪ ಹಲಸಿನ ಬೀಜ ಬರುತ್ತೆ, ಬಟ್ ಇಲ್ಲಿ ಚಿಕ್ಕ ಚಿಕ್ಕದು. ಅದಕ್ಕೆ ನಾನು ಅದನ್ನು ಈ ಥರ ಮಾಡೋದಕ್ಕೆ ತುಂಬ ಚಿಕ್ಕದಾಗುತ್ತೆ, ಆದರೆ ಹಾಕ್ತಾಯಿದ್ದೀನಿ. ಅದೆಲ್ಲ ಟೇಸ್ಟ್ ಇರಲ್ಲ. ಇದು ಪೀಸ್ ಮಾಡಿದ್ರೆ ಒಳ್ಳೆಯದು, ಒಳಗಡೆ ಕೆಟ್ಟೋಗಿರೋದೆಲ್ಲ ಗೊತ್ತಾಗ್ಬಿಡ್ತದೆ. ತುಂಬ ಚೆನ್ನಾಗಿ ಸಾಂಬಾರು ಬರುತ್ತೆ. ಚಿಕನ್ ಸಾರು ಹೆಂಗೆ ಮಾಡ್ತೀರಾ, ಸೊ ಅದೇ ಥರ ಹಲಸಿನ ಬೀಜ ಸಾರು ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಇವಾಗ ಇಷ್ಟು ನಾನು ಕಟ್ ಮಾಡಿದ್ದೀನಿ, ಬಟ್ ಇಷ್ಟು ಬೇಕಾಗಿರಲಿಲ್ಲ. ಸೊ ಒನ್ ಟೈಮ್ಗೆ ಆಗುತ್ತೆ. ಒನ್ ಟೈಮ್ಗೆ ಅಂದರೆ ಒಂದು ದಿನಕ್ಕೆ. ಸೊ ಜಾಸ್ತಿ ಹಲಸಿನ ಬೀಜನೂ ತಿನ್ನಬಾರ್ದು, ಗ್ಯಾಸ್ಟ್ರಿಕ್ ಸ್ಟಾರ್ಟ್ ಆಗುತ್ತೆ. ಇವಾಗ ಹಲಸಿನ ಬೀಜ ನಾನು ಸಿಪ್ಪೆ ತೆಗೆದು ಸೊ ನೀರಲ್ಲಿ ಹಾಕಿದಾಯಿತು. ಸೊ ಇದನ್ನ ಚೆನ್ನಾಗಿ ತೊಳೆದುಬಿಟ್ಟು ನಾನು ಕುಕ್ಕರ್ಗೆ ಹಾಕ್ತೀನಿ. ಇವಾಗ ತರಕಾರಿ ರೇಟು ಬೇರೆ ಜಾಸ್ತಿ ಆಗಿದೆ ಅಲ್ವಾ, ಅದಕ್ಕೋಸ್ಕರ ನಾನು ಹಲಸಿನ ಬೀಜನ ನಾನು ಸಾಂಬಾರು ಮಾಡ್ತಾ ಇದ್ದೀನಿ. ಈ 3 ಟೈಮ್ಸ್ ವಾಶ್ ಮಾಡ್ಕೊಳ್ಳಿ. ನಾನು ಕುಕ್ಕರ್ಗೆ ಹಾಕ್ತಾ ಇದ್ದೀನಿ. ಸೊ ನಾನು ಹಲಸಿನ ಬೀಜದ ಜೊತೆಗೆ ನಾನು ಹೆಸರು ಕಾಳು ಹಾಕ್ತಾ ಇದ್ದೀನಿ. ಸೊ ಇದನ್ನು ನೀರಿಗೆ ಹಾಕಿ ವಾಶ್ ಮಾಡಿ ಹಾಕೋಬೇಕು. ಹಾಗೆ ಅದ್ರ ಜೊತೆಗೆ 2 ಟೊಮೆಟೊ ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ನೀವು ಇದಕ್ಕೆ ಸೌತೆಕಾಯಿ ಹಾಕೋಬೋದು, ಬೇರೆ ಬೇರೆ ಥರದ ತರಕಾರಿನೂ ಹಾಕೋಬೋದು ಇದಕ್ಕೆ. ಸೊ ನಾನು ತರಕಾರಿ ತೊಗೊಂಡಿಲ್ಲ, ಹಾಗೆ ಹಾಕ್ಬಿಟ್ಟು ನಾನು ಟೊಮೊಟೊ, ಹೆಸರು ಕಾಳು, ಸೊ ಹಲಸಿನ ಬೀಜ 2 ಹಾಕ್ಬಿಟ್ಟು ನಾನು ಕುಕ್ಕರಲ್ಲಿ ಹಾಕ್ಬಿಟ್ಟು ವಿಸಿಲ್ ಹಾಕಿಸ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ನೀರು ಹಾಕ್ಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೇನೆ ನಾನು ಸಾಲ್ಟ್ ಹಾಕ್ಕೊತಾ ಇದ್ದೀನಿ. 2 ಸ್ಪೂನು ಸಾಲ್ಟ್ ಹಾಕಿದ್ದೀನಿ.
ಇವಾಗ ನಾನು ಮಿಕ್ಸಿ ಜಾರಿಗೆ ಮಸಾಲೆ ರೆಡಿ ಮಾಡಿ ಹಾಕೊತಾ ಇದ್ದೀನಿ. ಸೊ ಇದು ಒಂದು ಗೆಡ್ಡೆ ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ ಸ್ವಲ್ಪ, ಇದು ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಹಾಗೆ ತೆಂಗಿನಕಾಯಿ ತುರಿ, ಒಂದು ಸ್ವಲ್ಪ ಶುಂಠಿ ಹಾಕ್ಕೊತಾ ಇದ್ದೀನಿ, ಕೊತ್ತಂಬರಿ ಬೀಜ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಜೀರಿಗೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಒಂದೊಂದು ಸ್ಪೂನು ಸಾಕು. ಖಾರ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಸೊ ನಿಮಗೆ ಖಾರ ಪೌಡ್ರ್ ಇಲ್ಲ ಅಂದರೆ ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಕೋಬೋದು. ಸೊ ನಾನೊಂದು 2-3 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇದು ಇವಾಗ ನಾನು ನೈಸಾಗಿ ರುಬ್ಕೊತೀನಿ. ಹಲಸಿನ ಬೀಜ ಬೇಯೋದಕ್ಕೆ 2 ವಿಸಿಲು ಸಾಕು. ಸೊ ಓಕೆ, ಇವಾಗ ಇದನ್ನು ಆಫ್ ಮಾಡ್ಕೊಳ್ಳೋಣ. ಮಸಾಲೆ ರುಬ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ ಇದು ನೋಡಿ, ಬಿಸಿ ಇದೆ. ಇವಾಗ ರುಬ್ಕೊಂಡಿರುವಂಥ ಮಸಾಲೆನ ನಾನು ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಇವಾಗ ಸ್ವಲ್ಪ ಸಾಲ್ಟು ನೋಡಿಕೊಂಡು ಸಾಲ್ಟು ಮತ್ತೆ ಹಾಕಿ. ನೀವು ಇದಕ್ಕೆ ಒಗ್ಗರಣೆ ಹಾಕೋಬೋದು, ಬಟ್ ನಾನು ಇದಕ್ಕೆ ಒಗ್ಗರಣೆ ಹಾಕಲ್ಲ. ಸಾಂಬಾರು ಕುದಿದಾದ ನಂತರ ಒಗ್ಗರಣೆ ಹಾಕೋಬೋದು, ಬಟ್ ನಾನು ಹಾಕ್ತಾ ಇಲ್ಲ. ನಾವು ಆಯಿಲ್ ಸ್ವಲ್ಪ ಅವಾಯ್ಡ್ ಮಾಡ್ಕೊತಾ ಇದ್ದೀವಿ, ವಿದೌಟ್ ಆಯಿಲ್ ಎಲ್ಲ ಮಾಡ್ತಾರೆ ನಾವು. ಸೊ ಹಾಗಾಗಿ ನಾವು ಒಗ್ಗರಣೆ ಹಾಕಲ್ಲ. ಇದು ಇವಾಗ ಚೆನ್ನಾಗಿ ಕುದಿಬೇಕು. ಸಾಂಬಾರು ಚೆನ್ನಾಗಿ ಕುದಿದಾದ್ಮೇಲೆ ಟೇಸ್ಟ್ ಬರೋದು, ಸೂಪರಾಗಿರುತ್ತೆ.
ಸೊ ಸಾಂಬಾರು ಇನ್ನೂ ಕುದಿ ಬಂದಿಲ್ಲ, ಆಮೇಲೆ ನೋಡೋಣ. ಇವಾಗ ನೋಡಿ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ.
ಇದಿಷ್ಟೇ ಈಸಿ ಇದೆ ಅಲ್ವಾ? ಹಲಸಿನ ಬೀಜ ನೀವೆಲ್ಲ ವೇಸ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ ನಾನು. ನೋಡಿ, ನಾವು ವೇಸ್ಟ್ ಮಾಡದೆ ಸಾಂಬಾರು ಮಾಡಿದ್ದೀವಿ. ಸೊ ತುಂಬ ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಾನು ಇದನ್ನ ಆಫ್ ಮಾಡ್ತಾಯಿದ್ದೀನಿ.
ಓಕೆ, ಇವಾಗ ಸಾಂಬಾರು ರೆಡಿ ಆಯಿತು. ನಾನು ಊಟ ಮಾಡ್ತೀನಿ, ನೀವು ಕೂಡ ಊಟ ಮಾಡಿ. ಸೊ ನನ್ನ ಚಾನಲ್ಗೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ, love you all, bye.